ಕಳೆದ ಕೆಲವು ವರ್ಷಗಳಲ್ಲಿ ರಾಜಕೀಯ ಕಾರಣದಿಂದ ಅತಿ ಹೆಚ್ಚಿನ ಸುದ್ದಿಯಲ್ಲಿ ಇರೋದು ಅದಾನಿ ಅಥವಾ ಮಿಸ್ಟರ್ ಗೌತಮ್ ಅದಾನಿ. ಒಂದು ಕಡೆ ವಿಮಾನ ನಿಲ್ಲುವ ಏರ್ಪೋರ್ಟ್ನಿಂದ ಹಿಡಿದು ಹಡಗು ನಿಲ್ಲುವ ಪೋರ್ಟ್ನವರೆಗೆ ಅದಾನಿಯದ್ದೇ ಸದ್ದು. ಅದರ ಜೊತೆ coal, green energy, power, electric transmission ಹೀಗೆ ದೇಶದಲ್ಲಿ ಗೌತಮ್ ಅದಾನಿಯದ್ದೇ ಹವ. ಒಂದು ಕಡೆ ಹಿಂಡನ್ಬರ್ಗ್ ವಿವಾದ, ಅದರ ಜೊತೆ ಪೊಲಿಟಿಕಲ್ ಆರೋಪಗಳ ಸುರಿಮಳೆ, ಇವೆಲ್ಲದರ ನಡುವೆ ಸದ್ದಿಲ್ಲದೆ ಗಮನ ಸೆಳೆಯುತ್ತಿರುವುದೇ Adani Ports and Special Economic Zone Limited. ಒಂದು ಕಡೆ ಅದಾನಿ ಕಂಪನಿಗಳು ಹೆಚ್ಚಿನ ಕ್ಯಾಪಿಟಲ್ ಇಂಟೆನ್ಸಿವ್ ಬಿಸ್ನೆಸ್, ಅಂದರೆ ಮೊದಲೇ ಸಾವಿರಾರು ಕೋಟಿ ರೂಪಾಯಿಗಳ ಹೂಡಿಕೆ ಮಾಡಿ ನಂತರ ನಿಧಾನವಾಗಿ ಪ್ರಾಫಿಟ್ ಗಳಿಸುವ ಬಿಸ್ನೆಸ್ಗಳು. ಉದಾಹರಣೆಗೆ ಇದೇ ಅದಾನಿ ಗ್ರೂಪ್ ಕಂಪನಿ ಪಕ್ಕದ ತಮಿಳುನಾಡಿನಲ್ಲಿ ಸ್ಥಾಪಿಸಿರುವ ಕಮುತಿ ಸೋಲಾರ್ ಪವರ್ ಪ್ರಾಜೆಕ್ಟ್ಗೆ ಅದಾನಿ ಮೊದಲು ಸುಮಾರು ಐದು ಸಾವಿರದ ಆರುನೂರು ಕೋಟಿಯನ್ನು ಇನ್ವೆಸ್ಟ್ ಮಾಡಿತ್ತು. ಒಂದು ಸಾರಿ ಸೋಲಾರ್ ಪಾರ್ಕ್ ಪೂರ್ಣಗೊಂಡ ಮೇಲೆ ಪ್ರತಿ ವರ್ಷ ಅಥವಾ ತಿಂಗಳ ಆಧಾರದಲ್ಲಿ ಉತ್ಪಾದನೆಯಾಗಿ ಗ್ರಿಡ್ ಸೇರಿದ ಕರೆಂಟ್ ಯೂನಿಟ್ ಲೆಕ್ಕದಲ್ಲಿ ಅದಾನಿ ಪ್ರತಿ ತಿಂಗಳು ಹಣ ಗಳಿಸುತ್ತದೆ. ಆದರೆ ಇಲ್ಲಿ ಮೊದಲಿಗೆ ಸಾವಿರಾರು ಕೋಟಿ ರೂಪಾಯಿಗಳ ಹಣ ಹೂಡಿಕೆ ಮಾಡುವುದೇ ಸವಾಲಿನ ಕೆಲಸ. ಮುಂದೆ ಆ ಹಣವನ್ನು ಬಡ್ಡಿಯ ಸಮೇತ ತೀರಿಸುವುದು ಇನ್ನೂ ದೊಡ್ಡ ಸಮಸ್ಯೆ. ಈ ರೀತಿಯ ಕ್ಯಾಪಿಟಲ್ ಇಂಟೆನ್ಸಿವ್ ಬಿಸ್ನೆಸ್ನ ಸಮಸ್ಯೆಯ ನಡುವೆ ಕಂಗೊಳಿಸುತ್ತಿರುವುದೇ Adani Port and Special Economic Zone Limited ಅಥವಾ ಶಾರ್ಟ್ ಆಗಿ Adani Port. ವಿಪರೀತ ಸಾಲ ಮರುಪಾವತಿ ಮತ್ತು ಅದರ ಬಡ್ಡಿ ನಡುವೆಯೇ Adani Port ಈ ವರ್ಷ ಸುಮಾರು ಹನ್ನೊಂದು ಸಾವಿರ ಕೋಟಿಯ ನೆಟ್ ಪ್ರಾಫಿಟ್ ಗಳಿಸಿದೆ. ಹಾಗಾದರೆ ಈ ಎಲ್ಲ ರಾಜಕೀಯ ಮತ್ತು ಫ್ಯಾನ್ಸಿ ನ್ಯೂಸ್ ಬಿಟ್ಟು ನಿಜವಾಗಲೂ Adani Port ಹೇಗೆ ಬಿಸ್ನೆಸ್ ಮಾಡುತ್ತಿದೆ, ಸದ್ಯ ಅದಾನಿ ಪಾಲಿನ ಕ್ಯಾಶ್ ಕೌ ಆಗಲು ಹೊರಟಿರುವ ಈ ಕಂಪನಿಯ ಒಟ್ಟಾರೆ ಬಿಸ್ನೆಸ್ ಅನ್ನು ಒಂದೊಂದಾಗಿ ನೋಡುತ್ತಾ ಹೋಗೋಣ. Welcome to FinBiz Kannada, business ಮತ್ತು ಫೈನಾನ್ಸ್ ಇನ್ನು ಕನ್ನಡದಲ್ಲಿ. ನಮ್ಮಂತಹ ಹೊಸ ಚಾನೆಲ್ಗಳಿಗೆ ನಿಮ್ಮ ಸಪೋರ್ಟ್ ಬಹಳ ಮುಖ್ಯ. ಆದ್ದರಿಂದ ದಯವಿಟ್ಟು ಈ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಮಗೆ ಹೆಚ್ಚಿನ ರೀಚ್ ಸಿಗಲು ಸಹಾಯವಾಗುತ್ತದೆ. Adani Port ಭಾರತದ ಪ್ರಮುಖ ಪೋರ್ಟ್ಗಳಾದ ಗುಜರಾತ್ನ ಮುಂದ್ರಾ ಪೋರ್ಟ್, ಕೇರಳದ ವಿಜಿಗಾಂ ಪೋರ್ಟ್, ಆಂಧ್ರದ ಕೃಷ್ಣಪಟ್ನಂ ಪೋರ್ಟ್ ಮತ್ತು ಪಶ್ಚಿಮ ಬಂಗಾಳದ ಹಲ್ದಿಯಾ ಪೋರ್ಟ್ ಸೇರಿದಂತೆ ಭಾರತದ ಹದಿನಾಲ್ಕು ಪೋರ್ಟ್. ಇದಲ್ಲದೆ ಇಸ್ರೇಲ್ನ ಹೈಫಾ ಪೋರ್ಟ್, ಶ್ರೀಲಂಕಾದ ಕೊಲಂಬೋ ವೆಸ್ಟ್ ಇಂಟರ್ನ್ಯಾಷನಲ್ ಪೋರ್ಟ್, ಆಸ್ಟ್ರೇಲಿಯಾದ ನಾರ್ತ್ ಕ್ವೀನ್ಸ್ಲ್ಯಾಂಡ್ ಎಕ್ಸ್ಪೋರ್ಟ್ ಟರ್ಮಿನಲ್ ಮತ್ತು ತಾಂಜೇನಿಯಾದ ದಾರ್ ಇ ಸಲಾಂ ಪೋರ್ಟ್ಗಳನ್ನು ಒಳಗೊಂಡಿದೆ. ಇನ್ನು ಅದಾನಿ ಪೋರ್ಟ್ನ ಬಿಸ್ನೆಸ್ ಅನ್ನು ನೋಡೋದಾದರೆ ಪ್ರಮುಖವಾಗಿ ಮೂರು ಸೆಕ್ಟರ್ಗಳಾಗಿ ವಿಂಗಡಿಸಬಹುದು. ಅವುಗಳು port and terminal business, logistics services ಮತ್ತು ಮರೀನ್ ಸರ್ವಿಸಸ್. ಸದ್ಯ ಈ ಕಂಪನಿಗೆ ಮುಂದಿನ ದಿನಗಳಲ್ಲಿ ಈ ಮೂರು ಸೆಕ್ಟರ್ಗಳಲ್ಲಿ ದೊಡ್ಡ ಅವಕಾಶಗಳಿದ್ದು ಅವುಗಳೇನು ಮತ್ತು ಹೇಗೆ ಎಂಬುದನ್ನು ನೋಡುತ್ತಾ ಹೋಗೋಣ. ಮೊದಲಿಗೆ ಪೋರ್ಟ್ ಅಂಡ್ ಟರ್ಮಿನಲ್ ಸರ್ವಿಸಸ್. ಸದ್ಯ ಕಂಪನಿಯ ಎಂಬತ್ತೈದು ಪರ್ಸೆಂಟ್ ರೆವಿನ್ಯೂ ತರುತ್ತಿದ್ದು ಕಂಪನಿಯ ಕೋರ್ ಬಿಸ್ನೆಸ್ ರೀತಿಯೇ ಹೈಲೈಟ್ ಆಗುತ್ತಿದೆ.
ಇಲ್ಲಿ ಒಂದು ಪೋರ್ಟ್ ಹೇಗೆ ಹಣ ಗಳಿಸುತ್ತದೆ ಎಂದು ನೋಡೋದಾದರೆ entry exit charges, waiting charges, loading or unloading charges ಮತ್ತು ಸ್ಟೋರೇಜ್ ಚಾರ್ಜಸ್. ಮೊದಲಿಗೆ ಒಂದು ಪೋರ್ಟ್ಗೆ ಶಿಪ್ ಅಥವಾ ಹಡಗು ಬರಬೇಕಾದರೆ ಅದಕ್ಕೆ ಮೊದಲು ಎಂಟ್ರಿ ಅಥವಾ ಎಕ್ಸಿಟ್ ಚಾರ್ಜ್ ಅನ್ನು ನೀಡಬೇಕು. ಹೀಗೆ ಎಂಟ್ರಿ ಆದ ಪ್ರತಿ ಶಿಪ್ ಅನ್ನು ಒಂದು ಟರ್ಮಿನಲ್ನಲ್ಲಿ ನಿಲ್ಲಿಸಲಾಗುತ್ತದೆ. ತದನಂತರ ಒಂದು ಆ ಶಿಪ್ ಇಂದ ವಸ್ತುಗಳನ್ನು ಇಳಿಸಿಕೊಳ್ಳುತ್ತಾರೆ ಅಥವಾ ಖಾಲಿ ಇದ್ದ ಶಿಪ್ಗೆ ವಸ್ತುಗಳನ್ನು ತುಂಬುತ್ತಾರೆ. ಸಾಮಾನ್ಯವಾಗಿ ಇವುಗಳೆಲ್ಲ ಸಾವಿರಾರು ಟನ್ ಲೆಕ್ಕದಲ್ಲಿ ಇರೋದರಿಂದ ಈ ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಮಾಡಲು ದೊಡ್ಡ ದೊಡ್ಡ ಕ್ರೇನ್ ಮತ್ತು ಸ್ಪೆಷಲೈಸ್ಡ್ ಉಪಕರಣಗಳನ್ನು ಬಳಸುತ್ತಾರೆ ಹಾಗೂ ಇವುಗಳು ಪೋರ್ಟ್ ಅಧೀನದಲ್ಲಿಯೇ ಇರುತ್ತವೆ. ಆದ್ದರಿಂದ ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಮಾಡಲು ಪೋರ್ಟ್ಗಳು ಪ್ರತ್ಯೇಕ ಚಾರ್ಜಸ್ ಅನ್ನು ವಿಧಿಸುತ್ತವೆ ಮತ್ತು ಈ ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಮಾಡಲು ಬೇಕಾದ ಒಟ್ಟಾರೆ ಟೈಮ್ ಅನ್ನೇ ಟರ್ನ್ ಅರೌಂಡ್ ಟೈಮ್ ಎನ್ನುತ್ತಾರೆ. ಮತ್ತು ಹೀಗೆ ಪ್ರೊಸೆಸ್ ಮಾಡುವಾಗ ಟರ್ಮಿನಲ್ ಬ್ಲಾಕ್ ಆಗುವುದರಿಂದ ಸಾಮಾನ್ಯವಾಗಿ ಪೋರ್ಟ್ಗಳು ಮತ್ತೆ ವೇಟಿಂಗ್ ಚಾರ್ಜಸ್ ಅನ್ನು ಪಡೆಯುತ್ತವೆ. ಇಲ್ಲಿ ಒಂದು ಪೋರ್ಟ್ ಒಳ್ಳೆಯ ಟೆಕ್ನಾಲಜಿ ಬಳಸಿ ಈ ಟರ್ನ್ ಅರೌಂಡ್ ಟೈಮ್ ಅನ್ನು ಕಡಿಮೆ ಮಾಡಬಹುದು. ಇದರಿಂದ ಸೇಮ್ ಟೈಮ್ನಲ್ಲಿ ಹೆಚ್ಚಿನ ಶಿಪ್ ಅನ್ನು ಲೋಡ್ ಮತ್ತು ಅನ್ಲೋಡ್ ಮಾಡುವುದರಿಂದ ಪೋರ್ಟ್ ಕಂಪನಿ ಹೆಚ್ಚಿನ ಹಣ ಗಳಿಸಬಹುದು. ಸದ್ಯ ಭಾರತದ ಪ್ರಮುಖ ಪೋರ್ಟ್ಗಳ ಟರ್ನ್ ಅರೌಂಡ್ ಟೈಮ್ ನೋಡೋದಾದರೆ ಕಾಂಡ್ಲಾ ಪೋರ್ಟ್ ಮೂವತ್ತೊಂದು ಗಂಟೆ, ಪರದೀಪ್ ಪೋರ್ಟ್ ಇಪ್ಪತ್ತಾರು ಗಂಟೆ, ಇನ್ನು ಚೆನ್ನೈನ ಪೋರ್ಟ್ ಮೂವತ್ತೊಂಬತ್ತು ಗಂಟೆ ಮತ್ತು ಮುಂಬೈನ ಜೆಎನ್ಪಿಟಿ ಪೋರ್ಟ್ ಸುಮಾರು ಇಪ್ಪತ್ತಾರು ಗಂಟೆಗಳ ಕಾಲ ಟರ್ನ್ ಅರೌಂಡ್ ಟೈಮ್ ಅನ್ನು ಹೊಂದಿವೆ. ಆದರೆ ಅದಾನಿ ಪೋರ್ಟ್ಗಳು ಇದರಲ್ಲಿ ಹೆಚ್ಚಿನ ಹಣ ಇನ್ವೆಸ್ಟ್ ಮಾಡಿದ್ದು ಮತ್ತು ಈ ಟರ್ನ್ ಅರೌಂಡ್ ಟೈಮ್ ಕಡಿಮೆ ಮಾಡಲು ಟೆಕ್ನಾಲಜಿಯ ಮೊರೆ ಹೋಗಿದೆ. ಸದ್ಯ ಅದಾನಿಯ ಪ್ರಮುಖ ಮುಂದ್ರಾ ಪೋರ್ಟ್ ಕೇವಲ ಹದಿನಾರು ಗಂಟೆಯನ್ನು ಹೊಂದಿದೆ. ಅಂದರೆ ಅಲ್ಲಿಗೆ ಒಂದು ಶಿಪ್ಪಿಂಗ್ ಕಂಪನಿಗೆ ಮುಂದ್ರಾ ಪೋರ್ಟ್ ಬಳಸುವುದರಿಂದ ಏನಿಲ್ಲವೆಂದರೂ ಸುಮಾರು ಎಂಟು ಗಂಟೆಯ ಉಳಿತಾಯವಾಗುತ್ತದೆ ಮತ್ತು ಈ ಎಂಟು ಗಂಟೆಯ ವೇಟಿಂಗ್ ಚಾರ್ಜ್ ಕೂಡ ಉಳಿಯುತ್ತದೆ. ಅದಲ್ಲದೆ ಶಿಪ್ಪಿಂಗ್ ಕಂಪನಿಗಳು ಸಾಮಾನ್ಯವಾಗಿ ಹಡಗನ್ನು ಗಂಟೆಯ ಅಥವಾ ದಿನದ ಲೆಕ್ಕದಲ್ಲಿ ಬಾಡಿಗೆಗೆ ಪಡೆದು ಓಡಿಸುತ್ತವೆ. ಆದ್ದರಿಂದ ಈ ಎಂಟು ಗಂಟೆಯ ಉಳಿತಾಯ ಅವುಗಳಿಗೆ ನಿಜವಾದ ಗೇಮ್ ಚೇಂಜರ್. ಅದೇ ಕಾರಣಕ್ಕೆ ಕಳೆದ ವರ್ಷ ಮುಂದ್ರಾ ಪೋರ್ಟ್ ಭಾರತದ ಅತಿ ಹೆಚ್ಚು ವಾಲ್ಯೂಮ್ ಹ್ಯಾಂಡಲ್ ಮಾಡುವ ಪೋರ್ಟ್ ಆಗಿದೆ. ಇಲ್ಲಿ ಪೋರ್ಟ್ಗಳಿಗೆ ಅತಿ ಹೆಚ್ಚಿನ ಹೊಸ ಹಡಗುಗಳು ಬರಲಿದ್ದು, ಇದರಿಂದ ಎಂಟ್ರಿ ಮತ್ತು ಎಕ್ಸಿಟ್ ಚಾರ್ಜಸ್, ಅದರ ಜೊತೆ ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಚಾರ್ಜಸ್ಗಳು ಕೂಡ ಹೆಚ್ಚಿಗೆ ಸಿಗಲಿವೆ. ಇನ್ನು ಹಡಗಿನಲ್ಲಿ ಒಂದೇ ಸಾರಿ ಸಾವಿರಾರು ಕೆಜಿಯ ವಸ್ತುಗಳು ಬಂದು ಹೋಗುವುದರಿಂದ ಒಂದೇ ಸಲಕ್ಕೆ ಅವುಗಳನ್ನು ಸಾಗಿಸುವುದಕ್ಕೆ ಆಗುವುದಿಲ್ಲ. ಆಗ ಮತ್ತೆ ಪೋರ್ಟ್ಗಳೇ ಟೆಂಪ್ರವರಿ ಸ್ಟೋರೇಜ್ ಸೌಲಭ್ಯವನ್ನು ನೀಡುತ್ತವೆ ಮತ್ತು ಇದಕ್ಕೂ ಕೂಡ ಚಾರ್ಜಸ್ ಅನ್ನು ವಿಧಿಸುತ್ತದೆ. ಅಲ್ಲಿಗೆ ಈ ಟರ್ನ್ ಅರೌಂಡ್ ಟೈಮ್ ಕಡಿಮೆಯಾದಷ್ಟು ಒಟ್ಟಾರೆ ಹೆಚ್ಚಿನ ಶಿಪ್ ಬರಲಿದ್ದು, ಅದರಿಂದ ಹೆಚ್ಚಿನ ಎಂಟ್ರಿ ಮತ್ತು ಎಕ್ಸಿಟ್ ಚಾರ್ಜಸ್ ಮತ್ತು ಒಟ್ಟಾರೆ ಲಗೇಜ್ ಲೆಕ್ಕದಲ್ಲಿ ಹೆಚ್ಚಿನ ಲೋಡಿಂಗ್ ಅಂಡ್ ಅನ್ಲೋಡಿಂಗ್ ಚಾರ್ಜಸ್ಗಳು ಕೂಡ ಸಿಗುತ್ತವೆ. ಇದರ ಜೊತೆ ಹೆಚ್ಚಿಗೆ ಗೂಡ್ಸ್ ಅಥವಾ ಲಗೇಜ್ನಿಂದಾಗಿ ಕಂಪನಿಗೆ ಹೆಚ್ಚಿನ ಸ್ಟೋರೇಜ್ ಚಾರ್ಜ್ ಕೂಡ ಸಿಗುತ್ತದೆ. ಅಲ್ಲಿಗೆ ಒಟ್ಟಾರೆಯಾಗಿ ಅದಾನಿ ಪೋರ್ಟ್ಗೆ ಇದು ಗೇಮ್ ಚೇಂಜರ್ ಆಗಿ ಬದಲಾಗುತ್ತಿದೆ.
ಇನ್ನು ಸದ್ಯ ಅದಾನಿ ಪೋರ್ಟ್ ಪಾಲಿನ ಎರಡನೇ ಬೆಟ್ ಅದು ವಿಜಿಗಾಮ್ ಪೋರ್ಟ್. ಹೌದು, ಇದೇ ವರ್ಷ ಮೇ ಎರಡರಂದು ಅಪ್ಗ್ರೇಡ್ ಹೊಂದಿ ಇನಾಗ್ರೇಟ್ ಆದ ಹೊಸ ಪೋರ್ಟ್ ಕೇರಳದ ವಿಜಿಗಾಮ್ ಪೋರ್ಟ್. ಅದಾಗಲೇ ಅದಾನಿ ಹತ್ತಿರ ಹದಿಮೂರು ಬೇರೆ ಬೇರೆ ಪೋರ್ಟ್ಗಳಿದ್ದು, ಇದ್ಯಾಕೆ ಇಂಪಾರ್ಟೆಂಟ್ ಎಂದು ನೋಡೋದಾದರೆ ಅದಕ್ಕೆ ಮುಖ್ಯ ಕಾರಣವೇ ಇದು ಭಾರತದ ಮೊದಲ ಟ್ರಾನ್ಸ್ಶಿಪ್ಮೆಂಟ್ ಪೋರ್ಟ್. ಸುಲಭವಾಗಿ ಅರ್ಥ ಆಗಬೇಕೆಂದರೆ ಟ್ರಾನ್ಸ್ಶಿಪ್ಮೆಂಟ್ ಪೋರ್ಟ್ ಎಂದರೆ ಅತಿ ದೊಡ್ಡ ಹಡಗುಗಳನ್ನು ನಿಲ್ಲಿಸುವ ಪೋರ್ಟ್ ಎಂದುಕೊಳ್ಳಿ. ಸಾಮಾನ್ಯವಾಗಿ ಕಾರ್ಗೋ ಶಿಪ್ನಲ್ಲಿ ಎರಡು ವಿಧ, ಒಂದು ಆವರೇಜ್ ಸೈಜ್ಡ್ ಶಿಪ್, ಮತ್ತೊಂದು ಎಕ್ಸ್ಟ್ರಾ ಲಾರ್ಜ್ ಸೈಜ್ ಶಿಪ್. ಅಂದರೆ ಇಲ್ಲಿ ಅವುಗಳು ಎಷ್ಟು ಸಾಮರ್ಥ್ಯವನ್ನು ಕೊಂಡೊಯ್ಯಬಹುದು ಎಂಬುದರ ಮೇಲೆ ಇದು ಡಿಪೆಂಡ್ ಆಗುತ್ತದೆ. ಸದ್ಯ ಈ ಸಾಮಾನ್ಯ ಶಿಪ್ಗಳು ಭಾರತದ ಎಲ್ಲಾ ಪೋರ್ಟ್ನಲ್ಲೂ ಬಂದು ನಿಲ್ಲಬಹುದು. ಆದರೆ ಈ ಎಕ್ಸ್ಟ್ರಾ ಲಾರ್ಜ್ ಶಿಪ್ಗಳಿಗೆ ಮಾತ್ರ ಟ್ರಾನ್ಸ್ಶಿಪ್ಮೆಂಟ್ ಪೋರ್ಟ್ ಬೇಕೇ ಬೇಕು. ಇಲ್ಲಿ ಪ್ರಮುಖವಾಗಿ ಅವುಗಳ ಟರ್ಮಿನಲ್ ಹೆಚ್ಚಿನ ಆಳ ಇರಲಿದ್ದು ಹೆಚ್ಚಿನ ಜಾಗ ಬೇಕಾಗುತ್ತದೆ. ಸದ್ಯ ಈವರೆಗೂ ಭಾರತದಲ್ಲಿ ಯಾವುದೇ ಟ್ರಾನ್ಸ್ಶಿಪ್ಮೆಂಟ್ ಪೋರ್ಟ್ ಇರಲಿಲ್ಲ. ಆದ್ದರಿಂದ ಶ್ರೀಲಂಕಾದ ಕೊಲಂಬೋ ಪೋರ್ಟ್ ಅಥವಾ ಸಿಂಗಾಪುರದ ಪೋರ್ಟ್ ಅನ್ನೇ ಅವಲಂಬಿಸುತ್ತಿತ್ತು. ಅಂದರೆ ವಿದೇಶದಿಂದ ಸಾಮಾನು ಹೊತ್ತು ತಂದ ಹಡಗುಗಳು ಮೊದಲು ಈ ಟ್ರಾನ್ಸ್ಶಿಪ್ಮೆಂಟ್ ಪೋರ್ಟ್ಗೆ ಬರುತ್ತಿದ್ದವು. ತದನಂತರ ಅಲ್ಲಿಂದ ಬೇರೆ ಚಿಕ್ಕ ಚಿಕ್ಕ ಹಡಗುಗಳಿಗೆ ತುಂಬಿಕೊಂಡು ಭಾರತಕ್ಕೆ ತರಲಾಗುತ್ತಿತ್ತು. ಇದರಿಂದ ಭಾರತಕ್ಕೂ ಹೆಚ್ಚಿನ ನಷ್ಟವಾಗುತ್ತಿತ್ತಲ್ಲದೆ ಬೇರೆ ದೇಶಗಳ ಮೇಲೆ ಡಿಪೆಂಡೆನ್ಸಿ ಹೆಚ್ಚಳವಾಗುತ್ತಿತ್ತು. ಆದರೆ ಇದೀಗ ಕೇರಳದಲ್ಲೇ ಟ್ರಾನ್ಸ್ಶಿಪ್ಮೆಂಟ್ ಪೋರ್ಟ್ ಆಗಿರುವುದರಿಂದ ಇನ್ನು ಮುಂದೆ ಭಾರತಕ್ಕೆ ಬರಬೇಕಾದ ಅತಿ ದೊಡ್ಡ ಶಿಪ್ಗಳು ನೇರವಾಗಿ ಕೇರಳವನ್ನೇ ತಲುಪಲಿದೆ. ಇಲ್ಲಿ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ಅದೇನೆಂದರೆ ಕೇರಳವನ್ನೇ ಆಯ್ಕೆ ಮಾಡಲು ಮುಖ್ಯ ಕಾರಣವೇ ಅಲ್ಲಿಂದ ವೆಸ್ಟ್ ಕೋಸ್ಟ್ ಅಂದರೆ ಮುಂಬೈ ಮತ್ತು ಸೂರತ್ ಪೋರ್ಟ್, ಅದಲ್ಲದೆ ಈಸ್ಟ್ನಲ್ಲಿ ಕೃಷ್ಣಪಟ್ನಂ ಮತ್ತು ಪರದೀಪ್ ಪೋರ್ಟ್ಗಳನ್ನು ಸುಲಭವಾಗಿ ಸಂಪರ್ಕಿಸಬಹುದು. ಇದು ಮುಂದಿನ ದಿನಗಳಲ್ಲಿ ಅದಾನಿ ಪೋರ್ಟ್ಗೆ ದೊಡ್ಡ ಆಧಾರವಾಗುವ ಲೆಕ್ಕಾಚಾರವಿದೆ. ಇನ್ನು ಒಟ್ಟಾರೆ ವ್ಯವಹಾರದಲ್ಲಿ ಅದಾನಿ ಪೋರ್ಟ್ ಪ್ರಮುಖವಾಗಿ ಲಾರ್ಜ್ ಸ್ಕೇಲ್ ಕಂಟೈನರ್ಸ್, ಸಾಮಾನ್ಯವಾಗಿ ಇದರಲ್ಲಿ ಹಲವು ರೀತಿಯ ಚಿಕ್ಕ ಚಿಕ್ಕ ವಸ್ತುಗಳು ದೊಡ್ಡ ಕ್ವಾಂಟಿಟಿಯಲ್ಲಿ ತುಂಬಲಾಗಿರುತ್ತವೆ. ಇದಲ್ಲದೆ ಕೋಲ್, ಮಿನರಲ್, ಫರ್ಟಿಲೈಸರ್ ಮತ್ತು ಅಕ್ಕಿ ಗೋಧಿಯಂತಹ ಡ್ರೈ ಕಾರ್ಗೋ, ಇನ್ನು crude oil, petroleum product, chemical, edible oil ಮತ್ತು ನ್ಯಾಚುರಲ್ ಗ್ಯಾಸ್ನಂತಹ ಲಿಕ್ವಿಡ್ ಮತ್ತು ಗ್ಯಾಸ್ ಕಾರ್ಗೋಗಳನ್ನು ಹೊಂದಿರುತ್ತವೆ. ಇದಲ್ಲದೆ ಇಂಡಸ್ಟ್ರಿಯಲ್ ಉಪಕರಣಗಳು, ಸ್ಟೀಲ್, ಐರನ್ನಂತಹ ಇಂಡಸ್ಟ್ರಿಯಲ್ ಕಾರ್ಗೋಗಳನ್ನು ಕೂಡ ಒಳಗೊಂಡಿರುತ್ತವೆ. ಸಾಮಾನ್ಯವಾಗಿ ಇವುಗಳನ್ನು ಸಾಗಿಸಲು ಮತ್ತು ಹ್ಯಾಂಡಲ್ ಮಾಡಲು ಅದರದ್ದೇ ಆದ ಎಕ್ಸ್ಪೀರಿಯನ್ಸ್ ಮತ್ತು ಸ್ಪೆಷಲೈಸೇಷನ್ ಬೇಕಾಗಿರೋದ್ರಿಂದ ಇಲ್ಲಿ ಅಷ್ಟು ಸುಲಭಕ್ಕೆ ಕಸ್ಟಮರ್ಗಳು ಬೇರೆ ಕಂಪನಿಯ ಕಡೆ ಹೋಗಲು ಸಾಧ್ಯವಿಲ್ಲ ಮತ್ತು ಕಡಿಮೆ ದರ ಪಡೆಯಲು ಕನಿಷ್ಠ ಹತ್ತರಿಂದ ಇಪ್ಪತ್ತೈದು ವರ್ಷದ ಅಗ್ರಿಮೆಂಟ್ಗೆ ಮೊರೆ ಹೋಗುತ್ತವೆ. ಆದ್ದರಿಂದ ಕಂಪನಿಗೆ ಕಾಂಪಿಟೇಷನ್ನ ಭಯ ಕಡಿಮೆ. ಆದರೂ ಇತ್ತೀಚಿನ ದಿನಗಳಲ್ಲಿ ಜೆಎಸ್ಡಬ್ಲ್ಯೂ ಗ್ರೂಪ್ ಮತ್ತು ಸರ್ಕಾರಿ ಒಡೆತನದ ಕಂಪನಿಗಳು ಕಾಂಪೀಟ್ ಮಾಡುವ ಪ್ರಯತ್ನವನ್ನು ನಡೆಸಿದರೂ ಕಡಿಮೆ ಟರ್ನ್ ಅರೌಂಡ್ ಟೈಮ್ ಮತ್ತು ಭಾರತದ ಏಕೈಕ ಟ್ರಾನ್ಸ್ಶಿಪ್ಮೆಂಟ್ ಪೋರ್ಟ್ ತನ್ನ ಒಡೆತನದಲ್ಲಿರೋದು ಮತ್ತು ಮುಂದಿನ ದಿನಗಳಲ್ಲಿ ಈ ಟರ್ನ್ ಅರೌಂಡ್ ಟೈಮ್ ಅನ್ನು ಎಂಟು ಗಂಟೆಗೆ ಇಳಿಸಲು ಅದಾನಿ ಪೋರ್ಟ್ ಹೆಚ್ಚಿನ ರಿಸರ್ಚ್ಗೆ ಮುಂದಾಗಿದೆ. ಒಂದು ವೇಳೆ ಎಂಟು ಗಂಟೆ ಅಲ್ಲದಿದ್ದರೂ ಒಂದಷ್ಟು ಸಮಯವನ್ನು ಉಳಿಸಿದರೂ ಕೂಡ ಅದಾನಿ ಪೋರ್ಟ್ಗೆ ಇನ್ನೂ ಹೆಚ್ಚಿನ ಲಾಭವಾಗಲಿದೆ. ಮುಂದ್ರಾ ಅಲ್ಲದೆ ಬೇರೆ ಬೇರೆ ಪೋರ್ಟ್ನಲ್ಲೂ ಕೂಡ ಈ ಮಾಡೆಲ್ ಅನ್ನು ಇಂಪ್ಲಿಮೆಂಟ್ಗೆ ಮುಂದಾಗಿದ್ದು, ಇದರಿಂದ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಪೋರ್ಟ್ಗಳ ಭವಿಷ್ಯ ಬದಲಾದರೂ ಅಚ್ಚರಿ ಇಲ್ಲ. ಇದು ಕಂಪನಿಯ ಎಂಬತ್ತೈದು ಪರ್ಸೆಂಟ್ ರೆವಿನ್ಯೂ ಕತೆ. ಆದರೆ ನಿಜವಾದ ಗೇಮ್ ಚೇಂಜರ್ ಅಡಗಿರುವುದು ಲಾಜಿಸ್ಟಿಕ್ ವಿಭಾಗದಲ್ಲಿ. ಸದ್ಯ ಕಂಪನಿಯ ಸುಮಾರು ಹತ್ತು ಪರ್ಸೆಂಟ್ ರೆವಿನ್ಯೂ ತರುತ್ತಿರುವುದೇ ಈ ಲಾಜಿಸ್ಟಿಕ್ ಬಿಸ್ನೆಸ್. ಅಂದರೆ ಇಲ್ಲಿ ಅದಾನಿಯ ಪ್ರಮುಖ ಪೋರ್ಟ್ಗೆ ಕನೆಕ್ಟ್ ಆಗಿ ಕೆಲವು ಪ್ರಮುಖ ಲೊಕೇಶನ್ಗಳಲ್ಲಿ ತನ್ನದೇ ಆದ ವೇರ್ಹೌಸ್ಗಳನ್ನು ಹೊಂದಿದೆ ಮತ್ತು ಅಲ್ಲಿಂದ ನೇರವಾಗಿ ತನ್ನ ಪೋರ್ಟ್ಗೆ ತನ್ನದೇ ಆದ ಪ್ರೈವೇಟ್ ರೈಲ್ವೆ ಅಥವಾ ರೋಡ್ ಸಂಪರ್ಕಗಳನ್ನು ಹೊಂದಿದೆ. ಅಂದರೆ ಉದಾಹರಣೆಗೆ ಇಲ್ಲಿ ಒಂದು ಕೋಲ್ ಕಂಪನಿ ಆಸ್ಟ್ರೇಲಿಯಾದಿಂದ ಕೋಲ್ ತರಿಸಿಕೊಳ್ಳಲು ಮೊದಲು ಆಸ್ಟ್ರೇಲಿಯಾದ ಕೋಲ್ ಮೈನ್ನಿಂದ ಆಸ್ಟ್ರೇಲಿಯಾದ ಪೋರ್ಟ್ಗೆ, ನಂತರ ಆಸ್ಟ್ರೇಲಿಯಾದ ಪೋರ್ಟ್ನಿಂದ ಭಾರತದ ಪೋರ್ಟ್ಗೆ, ನಂತರ ಭಾರತದ ಪೋರ್ಟಿಂದ ಕಂಪನಿಯ ಜಾಗಕ್ಕೆ ವಸ್ತುವನ್ನು ತರಿಸಿಕೊಳ್ಳಬೇಕು. ಅಲ್ಲಿಗೆ ಒಂದು ಕೋಲ್ ತರಿಸಿಕೊಳ್ಳಲು ಆಸ್ಟ್ರೇಲಿಯಾದ ಲಾಜಿಸ್ಟಿಕ್ ಕಂಪನಿ, ಆಸ್ಟ್ರೇಲಿಯಾದ ಪೋರ್ಟ್, ತದನಂತರ ಭಾರತದ ಪೋರ್ಟ್, ಕಡೆಯದಾಗಿ ಭಾರತದ ಲಾಜಿಸ್ಟಿಕ್ ಕಂಪನಿಯ ಜೊತೆ ಒಪ್ಪಂದವನ್ನು ಮಾಡಿಕೊಳ್ಳಬೇಕು. ಇಲ್ಲಿ ಲಾಜಿಸ್ಟಿಕ್ ಕಂಪನಿ ದೇಶದ ಒಳಗೆ ಕಂಪನಿ ಅಥವಾ ಮೈನ್ನಿಂದ ವಸ್ತುಗಳನ್ನು ಪೋರ್ಟ್ಗೆ ಅಥವಾ ಪೋರ್ಟ್ನಿಂದ ಕಂಪನಿಗೆ ವಸ್ತುಗಳನ್ನು ಸಾಗಿಸುತ್ತದೆ. ಇಲ್ಲಿ ಹಲವು ಕಂಪನಿಗಳು ಇನ್ವಾಲ್ವ್ ಆಗುವುದರಿಂದ ಈ ರೀತಿಯ ಪ್ರೊಸೆಸ್ನಲ್ಲಿ ಹೆಚ್ಚಿನ ಟೈಮ್ ಲ್ಯಾಪ್ಸ್ ಮತ್ತು ಕ್ವಾಲಿಟಿ ಕಂಟ್ರೋಲ್ ಮಾಡುವುದು ಒಂದು ದೊಡ್ಡ ಸವಾಲು. ಇಲ್ಲಿ ಯಾವುದೋ ಒಂದು ಪಾರ್ಟಿ ಒಂದು ಕ್ಷಣ ಡಿಲೇ ಮಾಡಿದರೂ ಕೂಡ ಅದರಿಂದ ಹೆಚ್ಚಿನ ನಷ್ಟವು ಕಂಪನಿ ಎದುರಿಸಬೇಕಾಗುತ್ತದೆ. ಈ ಪ್ರಾಬ್ಲಮ್ ಅನ್ನು ಬಗೆಹರಿಸಲು ಅದಾನಿ ಪೋರ್ಟ್ ಇಂಟ್ರಡ್ಯೂಸ್ ಮಾಡಿರುವುದೇ ಇಂಟಿಗ್ರೇಟೆಡ್ ಲಾಜಿಸ್ಟಿಕ್ ಸಿಸ್ಟಮ್. ಅಂದರೆ ಇಲ್ಲಿ ಬೇರೆ ಬೇರೆ ದೇಶಗಳು ಸೇರಿದಂತೆ ಅದಾನಿ ಪೋರ್ಟ್ ಹದಿನೆಂಟು ಪೋರ್ಟ್ಗಳನ್ನು ಹೊಂದಿದೆ. ಇದಲ್ಲದೆ ದೇಶದ ಪ್ರಮುಖ ಸ್ಥಳಗಳಲ್ಲಿ ತನ್ನದೇ ಆದ ವೇರ್ಹೌಸ್ ಅಥವಾ ಸ್ಟೋರೇಜ್ ಹೌಸ್ ಅನ್ನು ಕೂಡ ಹೊಂದಿದೆ. ಹೀಗೆ ಪ್ರಮುಖ ಸ್ಥಳಗಳಿಂದ ಅದಾನಿ ಪೋರ್ಟ್ಗಳಿಗೆ ನೇರವಾದ ರೈಲ್ವೆ ಅಥವಾ ರೋಡ್ ಮೂಲಕ ಸಂಪರ್ಕವನ್ನು ಹೊಂದಿದೆ. ಅಲ್ಲಿಗೆ ಇದರಿಂದ ಲಾಸ್ಟ್ ಮತ್ತು ಫಸ್ಟ್ ಮೈಲಿ ಡೆಲಿವರಿಯನ್ನು ಅಚೀವ್ ಮಾಡಬಹುದು. ಇಲ್ಲಿ ಲಾಸ್ಟ್ ಮತ್ತು ಫಸ್ಟ್ ಮೈಲಿ ಡೆಲಿವರಿ ಎಂದರೆ ಪೋರ್ಟ್ ಅಷ್ಟೇ ಅಲ್ಲದೆ ನೇರವಾಗಿ ನಿಮ್ಮ ಲೊಕೇಶನ್ಗೆ ಡೆಲಿವರಿ ಕೊಡೋದು. ಅಂದರೆ ನಮ್ಮ ಕೋಲ್ ಉದಾಹರಣೆಯನ್ನು ನೋಡೋದಾದರೆ, ಈಗಾಗಲೇ ಅದಾನಿ ಪೋರ್ಟ್ ಆಸ್ಟ್ರೇಲಿಯಾದ ಕ್ವೀನ್ಸ್ಲ್ಯಾಂಡ್ ಪೋರ್ಟ್ ತನ್ನ ಒಡೆತನದಲ್ಲಿ ಇಟ್ಟುಕೊಂಡಿದೆ. ಇನ್ನು ಇದೇ ಪೋರ್ಟ್ನಿಂದ ಆಸ್ಟ್ರೇಲಿಯಾದ ಪ್ರಮುಖ ಕೋಲ್ ಮೈನ್ಗಳಿಗೆ ಈಗಾಗಲೇ ಅದಾನಿ ಪೋರ್ಟ್ ತನ್ನ ಪ್ರೈವೇಟ್ ರೈಲ್ವೆ ನೆಟ್ವರ್ಕ್ ಅನ್ನು ಕೂಡ ಹೊಂದಿದೆ. ಅದೇ ರೀತಿ ಭಾರತದ ಪ್ರಮುಖ ಪೋರ್ಟ್ನಿಂದ ಹತ್ತಿರದ ಇಂಪಾರ್ಟೆಂಟ್ ಲೊಕೇಶನ್ಗಳಿಗೆ ಈಗಾಗಲೇ ರೈಲ್ವೆ ಮತ್ತು ರೋಡ್ ಮೂಲಕ ಸಂಪರ್ಕವನ್ನು ಹೊಂದಿದೆ. ಇದರಿಂದ ಕೋಲ್ ಕಂಪನಿಗೆ ನೇರವಾಗಿ ಡೆಲಿವರಿ ಕೊಡಬಹುದು. ಅಲ್ಲಿಗೆ ಭಾರತಕ್ಕೆ ಕೋಲ್ ಆಮದು ಮಾಡಿಕೊಳ್ಳಬೇಕಾಗಿದ್ದ ಕಂಪನಿ ಈ ಮೊದಲ ರೀತಿ ಹಲವು ಕಂಪನಿಗಳ ಜೊತೆ ಒಪ್ಪಂದ ಮಾಡಿಕೊಳ್ಳುವ ಬದಲು ನೇರವಾಗಿ ಅದಾನಿ ಪೋರ್ಟ್ ಜೊತೆ ಒಪ್ಪಂದ ಮಾಡಿಕೊಂಡರೆ ಸಾಕು. ಅಲ್ಲಿಗೆ ಅದಾನಿ ಆಸ್ಟ್ರೇಲಿಯಾದ ಕೋಲ್ ಮೈನ್ನಿಂದ ನೇರವಾಗಿ ಕೋಲ್ ಪಡೆದು ಅಲ್ಲಿಂದ ತನ್ನದೇ ರೈಲ್ವೆ ಮೂಲಕ ತನ್ನದೇ ಕ್ವೀನ್ಸ್ಲ್ಯಾಂಡ್ ಪೋರ್ಟ್ ಅನ್ನು ತಲುಪುತ್ತದೆ. ಅಲ್ಲಿಂದ ಮುಂದೆ ಭಾರತದ ಅದಾನಿ ಪೋರ್ಟ್ ಅನ್ನು ಸೇರುತ್ತದೆ. ತದನಂತರ ಅಲ್ಲಿಂದ ಹತ್ತಿರದ ಅದಾನಿ ಪೋರ್ಟ್ನ ವೇರ್ಹೌಸ್ ಅನ್ನು ತಲುಪಿ ಮುಂದೆ ನೇರವಾಗಿ ಕಂಪನಿಯ ಲೊಕೇಶನ್ಗೆ ಡೆಲಿವರಿ ಕೊಡುತ್ತದೆ. ಅಲ್ಲಿಗೆ ಆರ್ಡರ್ ನೀಡುವ ಕಂಪನಿಗೆ ಈ ಹಿಂದಿನ ರೀತಿ ನಾಲ್ಕೈದು ಬೇರೆ ಬೇರೆ ಕಂಪನಿಯ ಜೊತೆ ಒಪ್ಪಂದದ ವಿಷಯವೇ ಬೇಡ ಮತ್ತು ಮಧ್ಯದಲ್ಲಿ ಆಗುತ್ತಿದ್ದ ಡಿಲೇಯನ್ನು ಸ್ವತಃ ಅದಾನಿಯೇ ತಡೆಯಲಿದ್ದು ಮತ್ತು ಬೇರೆ ಬೇರೆ ಕಂಪನಿಗಳು ಇನ್ವಾಲ್ವ್ ಆಗುತ್ತಿದ್ದ ಕಾರಣಕ್ಕೆ ಎಷ್ಟೋ ಬಾರಿ ಕ್ವಾಲಿಟಿ ಡ್ಯಾಮೇಜ್ ಆಗಿರುತ್ತಿತ್ತು ಮತ್ತು ಅದಕ್ಕೆ ಯಾರೂ ಕೂಡ ಹೊಣೆಯನ್ನು ಹೊರುತ್ತಿರಲಿಲ್ಲ. ಆದರೆ ಈಗ ಪೂರ್ತಿ ಕಂಟ್ರೋಲ್ ಅದಾನಿ ಪೋರ್ಟ್ ಮೇಲೆ ಇರೋದರಿಂದ ಇಲ್ಲಿ ಕ್ವಾಲಿಟಿಯ ಗ್ಯಾರಂಟಿಯೂ ಕೂಡ ಸಿಗುತ್ತದೆ. ಇದರಿಂದ ಈಗಾಗಲೇ ದೊಡ್ಡ ದೊಡ್ಡ ಕಂಪನಿಗಳು ಅದಾನಿ ಪೋರ್ಟ್ನ ಲಾಜಿಸ್ಟಿಕ್ ಸರ್ವಿಸಸ್ಗೆ ಇಂಟ್ರೆಸ್ಟ್ ತೋರುತ್ತಿವೆ. ಮುಂದಿನ ದಿನಗಳಲ್ಲಿ ಅದಾನಿ ಪೋರ್ಟ್ ದೇಶದ ಒಳಗೆ ಮತ್ತಷ್ಟು ವೇರ್ಹೌಸ್ಗಳನ್ನು ಮತ್ತು ಸೂಕ್ತ ಕನೆಕ್ಟಿವಿಟಿಯನ್ನು ಇಂಪ್ರೂವ್ ಮಾಡಲು ಮುಂದಾಗಿದ್ದು, ಇದರಿಂದ ಮುಂದಿನ ದಿನಗಳಲ್ಲಿ ಇದು ಕಂಪನಿಯ ಪಾಲಿಗೆ ಹೊಸ ಗೋಲ್ಡ್ ಮೈನ್ ಆಗಿ ಬದಲಾಗಲಿದೆ. ಅಗೇನ್, ಈ ರೀತಿಯ ಸೌಲಭ್ಯ ನೀಡಲು ಹೆಚ್ಚಿನ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಬೇಕಾಗಿದ್ದು ಕಾಂಪಿಟೇಷನ್ನ ಭಯ ಕಡಿಮೆ. ಇನ್ನು ಅದಾನಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ಬಿಸ್ನೆಸ್ ಅದು ಮರೀನ್ ಬಿಸ್ನೆಸ್. ಈ ಬಿಸ್ನೆಸ್ನ ಪ್ರಮುಖ ವ್ಯವಹಾರವನ್ನು ನೋಡೋದಾದ್ರೆ expert pilot services, tug boat services, bunker fuel services ಮತ್ತು ವೇಸ್ಟ್ ಮ್ಯಾನೇಜ್ಮೆಂಟ್. ಇಲ್ಲಿ ಹಡಗುಗಳನ್ನು ಹತ್ತಿರದ ಪೋರ್ಟ್ ಬಂದ ಮೇಲೆ ಅವುಗಳನ್ನು ಕರೆಕ್ಟ್ ಆಗಿ ಟರ್ಮಿನಲ್ನಲ್ಲಿ ನಿಲ್ಲಿಸಲು ಎಕ್ಸ್ಪರ್ಟ್ ಪೈಲಟ್ಗಳ ಅವಶ್ಯಕತೆ ಇರುತ್ತದೆ ಮತ್ತು ಆ ಸರ್ವಿಸಸ್ ಅನ್ನು ಅದಾನಿ ಪೋರ್ಟ್ ಕೂಡ ಆಫರ್ ಮಾಡುತ್ತಿದೆ. ಇನ್ನು ಕೆಲವು ಬಾರಿ ದೊಡ್ಡ ದೊಡ್ಡ ಬೋಟ್ಗಳನ್ನು ಮೂವ್ ಮಾಡಲು ಸಣ್ಣ ಸಣ್ಣ ಟಗ್ ಬೋಟ್ಗಳ ಸರ್ವಿಸಸ್ ಕೂಡ ಇಂಪಾರ್ಟೆಂಟ್. ಅದರ ಜೊತೆ ಹೀಗೆ ಪೋರ್ಟ್ನ ಟರ್ಮಿನಲ್ನಲ್ಲಿ ಪ್ರತಿ ಬಾರಿ ಶಿಪ್ ಬಂದು ಹೋದ ಮೇಲೂ ಕೂಡ ವೇಸ್ಟ್ ಮ್ಯಾನೇಜ್ಮೆಂಟ್ ಮುಖ್ಯ. ಅದರ ಸರ್ವಿಸಸ್ ಅನ್ನು ಕೂಡ ಅದಾನಿ ಪೋರ್ಟ್ ನೀಡುತ್ತಿದೆ. ಆದರೆ ಇಲ್ಲಿ ಇತ್ತೀಚೆಗೆ ಭಾರತ ಸೇರಿದಂತೆ ಇಂಟರ್ನ್ಯಾಷನಲ್ ಎಕ್ಸ್ಪಾನ್ಷನ್ಗೆ ಮುಂದಾಗಿರುವ ಅದಾನಿ ಜಗತ್ತಿನ ಬೇರೆ ಬೇರೆ ಇಂಪಾರ್ಟೆಂಟ್ ಪೋರ್ಟ್ಗಳನ್ನು ಕೂಡ ಖರೀದಿ ಮಾಡಿದೆ. ಇಲ್ಲಿ ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಶಿಪ್ಗಳು ಒಂದೇ ಬಾರಿ ಬಹಳಷ್ಟು ದೂರ ಹೋಗಲು ಅವುಗಳಿಗೆ ಸಾಧ್ಯವಾಗುವುದಿಲ್ಲ. ಕಾರಣ ಅವುಗಳ ಫ್ಯೂಯಲ್ ಅಥವಾ ಇಂಧನ, ಅದನ್ನೇ ನಾವು ಬಂಕರ್ ಆಯಿಲ್ ಎನ್ನುತ್ತೇವೆ. ಸಾಮಾನ್ಯವಾಗಿ ಲಾಂಗ್ ಡಿಸ್ಟೆನ್ಸ್ ಹೋಗುವ ಶಿಪ್ಗಳು ಮಧ್ಯ ಮತ್ತೊಂದು ಪೋರ್ಟ್ ತಲುಪಿ ಅಲ್ಲಿ ಮತ್ತೆ ಆಯಿಲ್ ತುಂಬಿಕೊಂಡು ಮುಂದೆ ಸಾಗುತ್ತದೆ. ಜಗತ್ತಿನ ಪ್ರಮುಖ ಪೋರ್ಟ್ ಟ್ರೇಡ್ ವ್ಯವಹಾರದ ಸೆಂಟರ್ ಆಗಿರುವ ಇಸ್ರೇಲ್ನ ಹೈಫಾ ಮತ್ತು ಶ್ರೀಲಂಕಾದ ಕೊಲಂಬೋ ಪೋರ್ಟ್ನಿಂದ ಮುಂದಿನ ದಿನಗಳಲ್ಲಿ ಆಯಿಲ್ ಬಿಸ್ನೆಸ್ ಕೂಡ ಹೆಚ್ಚಲಿದೆ. ಇದು ಕೂಡ ಮುಂದಿನ ದಿನಗಳಲ್ಲಿ ಅದಾನಿಯ ಜೋಳಿಗೆಯನ್ನು ತುಂಬಿಸಲಿದೆ.
ಇದು ಒಟ್ಟಾರೆ ಅದಾನಿ ಪೋರ್ಟ್ನ ಬಿಸ್ನೆಸ್ ಲೆಕ್ಕಾಚಾರ. ಇನ್ನು ಅದಾನಿ ಬಿಸ್ನೆಸ್ ಮುಂದಿರುವ ಸವಾಲುಗಳನ್ನು ನೋಡೋದಾದ್ರೆ ಇರಾನ್ ವರ್ಸಸ್ ಇಸ್ರೇಲ್ ಯುದ್ಧ. ಒಂದು ವೇಳೆ ಈ ಯುದ್ಧದಲ್ಲಿ ಇರಾನ್ ಹೈಫಾ ಪೋರ್ಟ್ ಮೇಲೆ ದಾಳಿ ಮಾಡಿ ಸಂಪೂರ್ಣ ಬಂದ್ ಆದರೆ ಅದಾನಿ ಪೋರ್ಟ್ಗೆ ಸುಮಾರು ಐದು ಪರ್ಸೆಂಟ್ ರಷ್ಟು ರೆವೆನ್ಯೂ ಹೊಡೆತ ಬೀಳುತ್ತದೆ ಮತ್ತು ಅದರ ರಿಪೇರಿ ಸೇರಿ ಇನ್ನೂ ಸ್ವಲ್ಪ ಹೆಚ್ಚಿನ ಹಣ ಖರ್ಚಾಗಬಹುದು. ಯಾಕೆಂದರೆ ಹೈಫಾ ಪೋರ್ಟ್ ಅದಾನಿ ಅಷ್ಟೇ ಅಲ್ಲದೆ ಇಸ್ರೇಲ್ಗೂ ಕೂಡ ಪ್ರಮುಖ ಪೋರ್ಟ್ ಆಗಿರೋದ್ರಿಂದ ಅದರ ರಿಪೇರಿಗೆ ಇಸ್ರೇಲ್ ಸರ್ಕಾರವೂ ಕೂಡ ಮುಂದಾಗುತ್ತದೆ ಮತ್ತು ಪೋರ್ಟ್ ಮೇಲೆ ಮಾಡಿರುವ ಬಿಸ್ನೆಸ್ ಇನ್ಶೂರೆನ್ಸ್ ಕೂಡ ಇಲ್ಲಿ ಸಹಾಯ ಮಾಡುತ್ತದೆ. ಅದರ ಜೊತೆ ಅದಾನಿ ಪೋರ್ಟ್ಗೆ ಕಾಡಲಿದೆ ಲೋನ್ ಪ್ರಾಬ್ಲಮ್. ಸದ್ಯ ಅದಾನಿ ಪೋರ್ಟ್ ಹಲವು ಡೆವಲಪ್ಮೆಂಟ್, ರಿಸರ್ಚ್ ಮತ್ತು ಬೇರೆ ಬೇರೆ ಪೋರ್ಟ್ಗಳನ್ನು ಖರೀದಿಸಲು ಸಾಲ ಮಾಡಿದೆ. ಸದ್ಯ ಸುಮಾರು ನಲವತ್ತೈದು ಸಾವಿರ ಕೋಟಿಯ ಒಟ್ಟಾರೆ ಸಾಲ ಹೊಂದಿದೆ. ಅದರಲ್ಲಿ ಪ್ರಮುಖವಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಒಂಬತ್ತು ಸಾವಿರ ಕೋಟಿಯ ಮರುಪಾವತಿ, ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಹನ್ನೆರಡು ಸಾವಿರ ಕೋಟಿಯ ಮರುಪಾವತಿಯನ್ನು ಒಳಗೊಂಡಿದೆ. ಆದರೆ ಇನ್ನು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ನೋಡೋದಾದರೆ ಕಳೆದ ಮೂರು ವರ್ಷ ಕ್ರಮವಾಗಿ ಹತ್ತು ಸಾವಿರ ಕೋಟಿ, ಹದಿನೈದು ಸಾವಿರ ಕೋಟಿ ಮತ್ತು ಈ ವರ್ಷ ಹದಿನೆಂಟು ಸಾವಿರ ಕೋಟಿಯ ಆಪರೇಟಿಂಗ್ ಪ್ರಾಫಿಟ್ ಅನ್ನು ದಾಖಲಿಸಿದೆ. ಅಂದರೆ ಕಂಪನಿಯ ಬಿಸ್ನೆಸ್ನಿಂದಲೇ ಗಳಿಸಿದ ಪ್ರಾಫಿಟ್ ಇದು. ಇದರ ಲೆಕ್ಕದಲ್ಲಿ ನೋಡೋದಾದರೆ ಈ ಸಾಲ ಮರುಪಾವತಿ ಯಾವ ದೊಡ್ಡ ಸಮಸ್ಯೆ ಎನಿಸುವುದಿಲ್ಲ. ಫೈನಾನ್ಷಿಯಲ್ ಇಯರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಮಾರ್ಚ್ ಅಂತ್ಯದ ಲೆಕ್ಕಕ್ಕೆ ಕಂಪನಿಯ ಕೈಯಲ್ಲಿ ಸುಮಾರು ಎಂಟು ಸಾವಿರ ಕೋಟಿಯ ಕ್ಯಾಶ್ ಇದ್ದು, ಅಲ್ಲಿಗೆ ಒಟ್ಟಾರೆ ನೆಟ್ ಸಾಲ ಸುಮಾರು ಮೂವತ್ತಾರು ಸಾವಿರ ಕೋಟಿ. ಅಲ್ಲಿಗೆ ಒಟ್ಟಾರೆ ನೋಡೋದಾದ್ರೆ ಅದಾನಿ ಪೋರ್ಟ್ ಹೇಗೆ ತನ್ನ ಸಾಲವನ್ನು ಮ್ಯಾನೇಜ್ ಮಾಡುತ್ತೆ ಹಾಗೂ ಮುಂದಿನ ದಿನಗಳಲ್ಲಿ ಪೋರ್ಟ್ ಡೆವಲಪ್ಮೆಂಟ್ ಮತ್ತು ಎಕ್ಸ್ಪಾನ್ಷನ್ಗಳನ್ನು ಯಾವ ರೀತಿಯಲ್ಲಿ ಮಾಡುತ್ತೆ ಹಾಗೂ ತನ್ನ ಬಹುನಿರೀಕ್ಷಿತ ಇಂಟಿಗ್ರೇಟೆಡ್ ಲಾಜಿಸ್ಟಿಕ್ಸ್ ಸಿಸ್ಟಮ್ ಅನ್ನು ಹೇಗೆ ಬಳಸಿಕೊಳ್ಳುತ್ತೆ ಎಂಬುದರ ಮೇಲೆ ಕಂಪನಿಯ ಒಟ್ಟಾರೆ ಭವಿಷ್ಯ ನಿಂತಿದ್ದು, ಇನ್ನು ಹೈಫಾ ಪೋರ್ಟ್ ಕೇವಲ ಐದು ಪರ್ಸೆಂಟ್ ರೆವೆನ್ಯೂ ಡಿಪೆಂಡ್ ಆಗಿರೋದ್ರಿಂದ ಶಾರ್ಟ್ ಟರ್ಮ್ನಲ್ಲಿ ಶೇರ್ ಮೇಲೆ ಪರಿಣಾಮ ಬೀರಿದರೂ ಲಾಂಗ್ ಟರ್ಮ್ನಲ್ಲಿ ಯಾವುದೇ ಹೆಚ್ಚಿನ ವ್ಯತ್ಯಾಸವಾಗುವುದಿಲ್ಲ. ಇದರೊಂದಿಗೆ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.